ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ನಡೆದಂತಹ ಕಾಲ್ತುಳಿತ ಹಾಗೂ ಹನ್ನೊಂದು ಜನರ ಸಾವಿಗೆ ಕಮಿಷನರ್ ದಯಾನಂದ್ ಕಾರಣ. ಸಿಎಂ ಸಿದ್ದರಾಮಯ್ಯನವರನ್ನೇ don't care ಅಂದ್ಬಿಟ್ರ ಹಾಗಾದ್ರೆ B Dayanand. R C B celebration ನಲ್ಲಿ ಉದ್ದಟತನ ತೋರಿದ commissioner B Dayanand. Commissioner B Dayanand ವಿರುದ್ಧ ಇದೀಗ ಸಿಎಂ ಸಿದ್ದರಾಮಯ್ಯ ಗುಡುಗಿದ್ದಾರೆ. ಬಿ ದಯಾನಂದ ನನಗೆ ಯಾವುದೇ ರೀತಿಯ ಮಾಹಿತಿಯನ್ನ ನೀಡದೆ ಎಲ್ಲವನ್ನ ಮುಚ್ಚಿಟ್ಟಿದ್ದಾರೆ. ಕಮಿಷನರ್ ಬಿ ದಯಾನಂದ್ ಗಂಭೀರ ಲೋಪ ಎಸಗಿದ್ದಾರೆ. ಸರ್ಕಾರದ ಮುಖ್ಯಸ್ಥರಾದ ನನಗೆ ಮಾಹಿತಿಯನ್ನ ನೀಡದಿರೋದು ಅಕ್ಷಮ್ಯ. ಸರ್ಕಾರದ ಮುಖ್ಯಸ್ಥ ಅಂದ್ರೆ ಚೀಫ್ ಮಿನಿಸ್ಟರ್. ಭದ್ರತೆಯ ಬಗ್ಗೆ ಕಮಿಷನರ್ ದಯಾನಂದ್ ನನಗೆ ಯಾವುದೇ ರೀತಿಯ ಒಂದು ವಿವರಣೆಯನ್ನ ನೀಡಲಿಲ್ಲ. ಕ್ರೌಡ್ ಕಂಟ್ರೋಲ್ಗೆ ಯಾವ ಕ್ರಮ ಕೈಗೊಂಡಿದ್ದೇನೆ ಅನ್ನೋದನ್ನ ಕೂಡ ಹೇಳಿಲ್ಲ. ಸೆಲೆಬ್ರೇಷನ್ಗೆ ಸೇರಿದ್ದ ಜನರಿಗೆ ಭದ್ರತೆ ನೀಡೋದಕ್ಕೆ ಪೊಲೀಸರು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಪೊಲೀಸ್ ವೈಫಲ್ಯಕ್ಕೆ ಕಮಿಷನರ್ ಬಿ ದಯಾನಂದೇ ಕಾರಣ. ಕಮಿಷನರ್ ನನಗೆ ಅವರು ಮಾಹಿತಿಯನ್ನ ಕೊಟ್ಟಿಲ್ಲ, ಕೊಟ್ಟಿಲ್ಲ, ಕೊಟ್ಟಿಲ್ಲ. ಕಮಿಷನರ್ ಬಿ ದಯಾನಂದ್ ಸಸ್ಪೆಂಡ್ ಅನ್ನ ಸಿದ್ದರಾಮಯ್ಯನವರು ಸಮರ್ಥಿಸಿಕೊಂಡಿದ್ದಾರೆ. ಕಮಿಷನರ್ ಬಿ ದಯಾನಂದ್ ಅಮಾನತು ಸರಿಯಾಗಿಯೇ ಇದೆ. ಕಾಲ್ತುಳಿತ ಹಾಗೂ ಹನ್ನೊಂದು ಸಾವಿಗೆ ಕಮಿಷನರ್ ದಯಾನಂದ್ ಅಂಡ್ ಟೀಮ್ ಹೊಣೆ. ಮೈಸೂರಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈ ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ಬಿ ದಯಾನಂದ್ ದುರಹಂಕಾರ, ಉದ್ದಟತನದ ಬಗ್ಗೆ ಸಿಎಂ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮುಖ್ಯಮಂತ್ರಿಗಳನ್ನೇ ಕಡೆಗಣಿಸ್ಬಿಟ್ರ ಹಾಗಾದ್ರೆ ಪೊಲೀಸ್ ಕಮಿಷನರ್ ಬಿ ದಯಾನಂದ್. ಸರ್ಕಾರದ ಮುಖ್ಯಸ್ಥರಿಗೆ ಮಾಹಿತಿಯನ್ನ ನೀಡದಷ್ಟು ದಯಾನಂದ್ ಉದ್ದಟತನ ತೋರಿಸಿದ್ರ. ದಯಾನಂದ್ ಸಸ್ಪೆಂಡ್ ಹಿಂದಿನ ಕಹಾನಿಯನ್ನ ಸಿಎಂ ಸಿದ್ದರಾಮಯ್ಯ ಬಿಚ್ಚಿಟ್ಟಿದ್ದಾರೆ. ಹಾಗಾದ್ರೆ ಸಿಎಂ ಕೂಡ ಇದ್ರ ಬಗ್ಗೆ ಮಾತನಾಡಿದ್ದಾರೆ. ಅವ್ರು ಏನ್ ಮಾತನಾಡಿದ್ದಾರೆ ನೋಡಿ.
ಅಲ್ಲಿ ಪೊಲೀಸ್ನವರು ತಪ್ಪುಗಳು ಮಾಡಿದ್ದಾರೆ, ಗೊತ್ತಾಯ್ತಾ? ಈಗ ನನಗೆ ಬಂದೋಬಸ್ತ್ ಮಾಡಿದ್ದೀವಿ ಅಂತ ತಿಳಿಸೋರು ಯಾರು? ಹಾ, ಪೊಲೀಸ್ನವರು. ಪೊಲೀಸ್ನವರು ಅಂದ್ರೆ ಯಾರು? ಮೈಸೂರು ಬೆಂಗಳೂರಲ್ಲಿ ಕಮಿಷನರು ತಿಳಿಸಿದ್ರ? ಹಾ, ತಿಳಿಸ್ಬೇಕಾ ಬೇಡ? ಹಾ, ಸುಮ್ಮನೆ ನೀವು ಏನೋ ಕಣ್ಮುಚ್ಚಿಕೊಂಡು ಮಾತಾಡಿದ್ರೆ
ಅಲ್ಲ, ಪತ್ರದ ಮೇಲೆ ಮಾತಾಡಿದ್ದೀವಿ ಸರ್ ಅಷ್ಟೇ.
ಎಲ್ಲ ಕೇಳಪ್ಪ. ಇಲ್ಲಿ ತಮ್ಮ ಪೊಲೀಸ್ನವರು ಸರ್ಕಾರದ ಮುಖ್ಯಸ್ಥ ಯಾರೇ, ನನಗೆ ತಿಳಿಸ್ಬೇಕಾ ಬೇಡ? ಹಾ, ಸರಿಯಾದ ರೀತಿಯಲ್ಲಿ ಸು ಭದ್ರತೆ ಮಾಡಿದ್ದೀವಿ ಇಲ್ಲವೋ ಅಂತ ಮಾಡಿ ಹೇಳ್ಬೇಕಾ ಬೇಡ? ಹಾ,
ಇನ್ನೊಂದು ಭದ್ರತೆ ಬಗ್ಗೆ ಹೇಳಲೇ ಇಲ್ವ?
ಹೇಳಿಲ್ಲ ಅಲ್ಲ, ಹೇಳಿರೋದು ಗೊತ್ತಾ ನಿನ್ಗೆ?
ನೀವ್ ಹೇಳ್ಬಿಡ್ಬೇಕು ಸರ್, ನೀವೇ ಹೇಳ್ಬೇಕು ಸರ್.
ನಾನು ಹೇಳಿಲ್ಲ. ಪೊಲೀಸ್ನವ್ರು ತಪ್ಪಲ್ವಾ? ಅಲ್ಲಿ ಪೊಲೀಸ್ನವರು ತಪ್ಪುಗಳು ಮಾಡಿದ್ದಾರೆ, ಗೊತ್ತಾಯ್ತಾ? ಈಗ ನನಗೆ ಬಂದೋಬಸ್ತ್ ಮಾಡಿದ್ದೀವಿ ಅಂತ ತಿಳಿಸೋರು ಯಾರು? ಹಾಂ, ಪೊಲೀಸ್ನವರು. ಪೊಲೀಸ್ನವರು ಅಂದ್ರೆ ಯಾರು? ಮೈಸೂರು ಬೆಂಗಳೂರು ಸಿಟಿಗೆ ಕಮಿಷನರು ತಿಳಿಸಿದ್ರ? ಹಾಂ, ತಿಳಿಸ್ಬೇಕಾ ಬೇಡ? ಹಾಂ, ಸುಮ್ಮನೆ ನೀವು ಏನೋ ಕಣ್ಮುಚ್ಚಿಕೊಂಡು ಮಾತಾಡಿದ್ರೆ
ಅಲ್ಲ, ಪತ್ರದ ಮೇಲೆ ಮಾತಾಡಿದ್ವಿ ಸರ್ ಅಷ್ಟೇ.
ಎಲ್ಲ ಕೇಳಪ್ಪ ಇಲ್ಲಿ ತಮ್ಮ. ಪೊಲೀಸ್ನವರು ಸರ್ಕಾರದ ಮುಖ್ಯಸ್ಥ ಯಾರೇ? ನನಗೆ ತಿಳಿಸ್ಬೇಕಾ ಬೇಡ? ಹಾ, ಸರಿಯಾದ ರೀತಿಯಲ್ಲಿ ಸುಭ ಭದ್ರತೆ ಮಾಡಿದ್ದೀವಿ ಇಲ್ವೋ ಅಂತ ತೀರ್ಮಾನ ಮಾಡಿ ಹೇಳ್ಬೇಕಾ ಬೇಡ?
ಇನ್ನೊಂದು ಭದ್ರತೆ ಬಗ್ಗೆ ಹೇಳಲೇ ಇಲ್ವ?
ಹೇಳಿಲ್ಲ ಅಲ್ಲ, ಹೇಳಿರೋದು ಗೊತ್ತಾ ನಿನ್ಗೆ?
ನೀವ್ ಹೇಳ್ಬಿಡ್ಬೇಕು ಸರ್, ನೀವೇ ಹೇಳ್ಬೇಕು ಸರ್.
ನಾನು ಹೇಳಿಲ್ಲ. ಪೊಲೀಸ್ನವ್ರು ತಪ್ಪಲ್ವಾ? ಅಲ್ಲಿ ಪೊಲೀಸ್.